ಇವತ್ತು ನನ್ನ ಹುಟ್ಟದ ಹಬ್ಬ. ನಮ್ಮ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಆಪ್ತ ಬಂದವರು ಎಲ್ಲ ಬಂದು ಇವತ್ತಿನ ನಮ್ಮ ಪುಟ್ಟದ ಹಬ್ಬದ ಶುಭಾಶಯ ಹೇಳ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಒಂದು ಪುಟ್ಟದ thanks ಹೇಳೋದಕ್ಕೆ ನನ್ನ ಧನ್ಯವಾದನೂ ಹೇಳ್ತೀನಿ. ಯಾಕೆಂದರೆ ಈ ಒಂದು ಈ ಹುಟ್ಟದ ಹಬ್ಬದ ಅಂದ್ರೆ ನನ್ಗೆ ಗೊತ್ತಿಲ್ಲ ಯಾವ ಥರ ಹುಟ್ಟದ ಹಬ್ಬ ಅನ್ನೋದು. ಇವತ್ತು ನಾನು ಭಾಳ ಒಂದು ಜೀತದಾರಾಗಿ ಜೀತದ ಕೆಲಸನ ಮಾಡಿ ಇವತ್ತು ನಾನು ಈ ಹುಟ್ಟದ ಹಬ್ಬ ನೋಡಬೇಕಾದ್ರೆ ನಾನು ಇದು ಯಾವತ್ತೂ ನನಗೆ ಇದು ಆಗತ್ತೆ ಅನ್ನೋದು ನನ್ನ ಆತ್ಮದಲ್ಲಿ ಇಲ್ಲ. ಆದರೆ ಇವಾಗ ಈ ಒಂದು ಬಡತನ ಅನ್ನೋದು ನನಗೆ ಭಾಳ ಕಷ್ಟ ಕಷ್ಟ ಆಗ ಅನುಭವಿಸಿದ್ದೀನಿ. ಕಷ್ಟ ಹೇಗೆ, ಸುಖ ಹೇಗೆ ಅನ್ನೋದು ಇವಾಗ ನಮ್ಗೆ ಅರ್ಥ ಆಗಿದೆ. ಈ ಬಡತನ ಅಂದರೆ ಏನು ಅನ್ನೋದು ಭಾಳ ನನಗೆ ಆತ್ಮದಲ್ಲಿ ಇವಾಗ ಬರ್ತಾ ಇದೆ. ಬಡತನದಲ್ಲಿ ಇರುವಾಗ ಯಾಕ್ ಎಷ್ಟು ಕಷ್ಟ ಆಗತ್ತೆ, ಸ್ವಲ್ಪ ಮಟ್ಟಕ್ಕೆ ಬಂದ ಮೇಲೆ ಎಷ್ಟಿರುತ್ತೆ, ಮತ್ತೆ ರಾಜಕೀಯಕ್ಕೆ ಬಂದ ಮೇಲೆ ಹೇಗಿರುತ್ತೆ ಅನ್ನೋದು ಸುಖ ಕಷ್ಟ ಊಟ ಇಲ್ದಿರ ಅನುಭವಿಸಿದ್ದೀನಿ. ಅದೇ ಒಂದು ಹದಿನೈದು ವರ್ಷದಿಂದ ಈಚೆ ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಒಂದು ಹುಟ್ಟದ ಹಬ್ಬ ಪರಿಹಿತ ಮಾಡ್ಬೇಕು ನಮ್ಮ ಅಪ್ಪ ಅವ್ರಿಗೆ, ಒಂದು ಜೀತದಾರಾಗಿ ಜೀತದಾರ ಕೆಲಸನ ಮಾಡಿ ಎಲ್ಲ ಊಟ ಅಂದ್ರೆ ಏನು ಅನ್ನೋದನ್ನು, ಆ ಊಟನ ಕಷ್ಟ ಏನು ಅನ್ನೋದು ಬೆಳೆದಿದ್ದೀನಿ. ಊಟ ಯಾವ ಥರ ಮಾಡಬೇಕು, ಯಾವ ಥರ ನಾನು ಬೆಳಿಬೇಕು ಅನ್ನೋದು ಆ ಮಟ್ಟದಿಂದ ಬೆಳೆದಿದ್ದೀನಿ. ಹೊಚ್ಕೊಳಕ್ಕೆ ಹೊಚ್ಕೊಳಕ್ಕೆ ಕಂಬಳಿ ಇಲ್ದಿರ, ಬೆಡ್ಶೀಟ್ ಇಲ್ದಿರ, ಗೋಣೆ ಸೀರೆಯಲ್ಲಿ ಹಾಕೊಂಡು ಸೀರೆನ ನಾನು ಉಚ್ಕೊಂಡು ನಾನು ಆ ಮಟ್ಟದಿಂದ ಇವತ್ತು ಬೆಳೆದಿದ್ದೀವಿ. ಆದರೆ ಬೆಳಿಬೇಕಾದ್ರೆ ನಾನು ಒಬ್ಬಂದು ಏನೋ ಇಲ್ಲ, ನಮ್ಮ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು, ನಮ್ಮ ಊರಿನ ಗ್ರಾಮಸ್ಥರು ನಾನು ಒಂದು ಆ ಗುರುತಿಂಚಿ ನಾನು ಇವತ್ತನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಆದರೆ ನಾನೇ ಬೆಳಿಬೇಕನ್ನಿಲ್ಲ, ಆದರೆ ನಾನು ಕಷ್ಟದಿಂದ ಬಂದಿದ್ದೀನಿ, ಕಷ್ಟ ಗೊತ್ತಿದೆ ಯಾವ ಥರ ಕಷ್ಟ ಏನು ಅನ್ನೋದು. ಇವತ್ತು ಹುಟ್ಟಿದ ಹಬ್ಬ ನಮ್ಮ ಹುಡುಗರು ಒಂದು ಸರ್ತಿ ನಮ್ಮ ಮನೆ ಹತ್ರ ಭಾಳ ಇಬ್ಬರು ಮನೆಯಾಗ ಮಾಡಿದ್ರು, ಬೇಡಪ್ಪ ಇದು ಮಾಡಿದ್ರೆ ಸರಿ ಇಲ್ಲ, ನಾವು ಹತ್ತು ಜನಕ್ಕೆ ಐದು ಜನಕ್ಕೆ ನಾವು ಊಟ ಇಲ್ದಿರ ಬಂದಿರೋಂಥವ್ರು ಒಂದು ಹತ್ತು ಜನಕ್ಕೆ ಊಟ ಕೊಡಬೇಕು, ಆ ಆ ಜಾಗದಲ್ಲಿ ನಾನು ಹಬ್ಬ ಹುಟ್ಟದ ಹಬ್ಬ ಮಾಡ್ಕೋಬೇಕು, ದಯವಿಟ್ಟು ನಮ್ಮ ಸ್ನೇಹಿತರು ಯಾರನ್ನ ಬರ್ಬೇಕಾದ್ರೆ ಅಂತ ಜಾಗಕ್ಕೆ ಬಂದು ನನ್ನ ಒಂದು ಆಶೀರ್ವಾದ ಕೋರ್ಲಿ, ನಾನು ಅಲ್ಲೇ ನಾನು ಹುಟ್ಟಿದ ಹಬ್ಬ ಮಾಡ್ಕೋಬೇಕು ಅಂದ್ಬಿಟ್ಟು ಇದು ಮಾಡಿ ಇವತ್ತು ನಮ್ಮ ನನ್ನ ಮಕ್ಕಳು ನಮ್ಮ ಸ್ನೇಹಿತರು ಎಲ್ಲ ಬಂದು ಇಲ್ಲಿ ಒಂದು ಆಶ್ರಮದಲ್ಲಿ ಒಂದು ಹತ್ತು ಜನಕ್ಕೆ ಊಟ ಬೆಳೆಸೋ ಥರ ನನ್ನ ಹುಟ್ಟದ ಹಬ್ಬ ಮಾಡಿಸ್ಕೊತಾ ಇದ್ದೀನಿ. ಎಲ್ಲರಿಗೂ, ನಮ್ಮ ಸ್ನೇಹಿತರಿಗೂ, ನಮ್ಮ ವ- ಗ್ರಾಮಸ್ಥರಿಗೂ, ನಮ್ಮ ಸುತ್ತಮುತ್ತ ಎಲ್ಲರಿಗೂ ಒಳ್ಳೇದಾಗ್ಲಿ. ನನ್ನ ಒಂದು ಹುಟ್ಟದ ಹಬ್ಬ ಆ, ಪರ್ವತಾಗಿ ಅವ್ರಿಗೆಲ್ಲರಿಗೂ ನಮಸ್ಕಾರ ಮಾಡಿ, ಅವ್ರಿಗೆಲ್ಲರಿಗೂ thanks ಸೇರಿ ನಾನು ಹುಟ್- ಹುಟ್ಟದ ಹಬ್ಬ ಇವತ್ತು ಈ ಒಂದು ಆಶ್ರಮದಲ್ಲಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಜೈ ಜೈ ಕರ್ನಾಟಕನೋ ಮಾತು.
ಸ್ನೇಹಿತರೆಲ್ಲ ಹೇಳಿದ್ರು ಕೀಲೋಳಿಯಲ್ಲಿ ಪರ್ಮನೆಂಟ್ ಮೆಂಬರು ಅಂತ, ಅದ್ರ ಬಗ್ಗೆ ಏನ್
ಎರಡ್ ಸಾವಿರ ಎರಡ್ ಸಾವಿರದಲ್ಲಿ ಸದಸ್ಯರಾದೆ. ಎರಡ್ ಸಾವಿರ ಸದಸ್ಯರಾದ ಮೇಲೆ ಒಂದ್ಸತಿ ನಮ್ಮ ಸೊಸೆಯವರು ಸದಸ್ಯರಾಗಿದ್ರು. ಮತ್ತೆ ಎರಡ್ ಸತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಮಿಸ್ಸಸ್ ಅವರು ತಾಲೂಕ್ ಪಂಚಾಯತಿ ಸದಸ್ಯರು ಒಂದ್ ಸತಿ ಆಗಿದ್ದಾರೆ. ಆದರೆ ನಮ್ಮ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲಿ, ನಮ್ಮ ಹದಿನೇಳು ಹಳ್ಳಿ ಗ್ರಾಮದಲ್ಲಿ ಎಲ್ಲರಿಗೂ ನಮ್ಮ ಒಂದು ಪ್ರೀತಿ ವಿಶ್ವಾಸ ಇದೆ. ಇವತ್ತೂ ಇದೆ, ನಾಳೆನೂ ಇರುತ್ತೆ, ಯಾವತ್ತೂ. ಯಾಕೆಂದ್ರೆ ಬಡತನದಿಂದ ಬಂದಿದ್ದೀವಿ, ಯಾರನ್ನು ನಾವು ಮರೆಯಂಗಿಲ್ಲ. ಅವ್ರ ಸೇವೆ ಮಾಡಕ್ಕೆ ನಾವು ಭಗವಂತ ಎಷ್ಟು ದಿವಸ ನಮ್ಗೆ ಆಶೀರ್ವಾದ ಗಟ್ಟಿಯಾಗಿ ಇಟ್ಟಿದ್ದಾನೆ, ಅಷ್ಟು ದಿವಸ ನಾವು ಆ ಜನಸೇವೆ ಮಾಡಕ್ಕೆ ನಾನು ಇವತ್ತು ನಮ್ಮ ಹುಟ್ಟದ ಹಬ್ಬದ ಮಾತು ಕೊಡ್ತಾ ಇದ್ದೀವಿ.
ಈಗ ಎಲ್ಲರಿಗೂ ನಿಮ್ ಶುಭ ಕೋರಿದ್ರೆ ಅವ್ರ ಬಗ್ಗೆ ಏನ್ ಹೇಳಕ್ಕೆ?
ಅವರಿಗೆ ಯಾವತ್ತು ನಾನು ರುಮಾಗಿ ಅವ್ರ ಸ್ಟ್ಯಾಂಗ್ ಸೇರಿಸಿ ಅವ್ರ ಹತ್ರ ನಾನು ನಮಸ್ಕಾರ ಮಾಡಿ, ಇವತ್ತು ನಾನು ಬಂದು ಇಲ್ಲಿ ನನ್ನ ಶುಭ ಹಾರಿಸ್ತಾ ಇದ್ದಾರೆ, ಅವ್ರಿಗೆಲ್ಲನೂ thanks ಹೇಳ್ತೀನಿ.